ಎಲ್ಲರಿಗೂ ನಮಸ್ಕಾರ. ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಚೌಡೇಶ್ವರಿ ಅಮ್ಮನವರ ಟ್ರಸ್ಟ್, ಮಜರಾವಸಳ್ಳಿ, ದೊಡ್ಡಬಳ್ಳಾಪುರ. ಶ್ರೀ ಚೌಡೇಶ್ವರಿ ಅಮ್ಮನವರ ಶಕ್ತಿಪೀಠದ ವತಿಯಿಂದ ಇದೇ ತಿಂಗಳ ಹನ್ನೆರಡನೇ ತಾರೀಕು ಭಾನುವಾರದಂದು ದಾವಣಗೆರೆಯ ವನಿತಾ ಸಮಾಜದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ಗೃಹ ದಿಗ್ಬಂಧನ ಕಾರ್ಯಕ್ರಮ ಮತ್ತು ನಾರಿಕೇಳ ಅಂದರೆ ಕಟ್ಲೆಕಾಯಿ ಮಾಡುವ ತರಗತಿಯನ್ನು ಏರ್ಪಡಿಸಲಾಗಿದೆ. ಅದರ ಜೊತೆಯಲ್ಲಿ ಯಂತ್ರಗಳ ಮಹತ್ವ ಅನ್ನುವ ವಿಶೇಷ ತರಗತಿಯನ್ನು ಸಮೇತ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನು, ಇದರಲ್ಲಿ ಭಾಗವಹಿಸೋದ್ರಿಂದ ನೀವು ಏನೆಲ್ಲ ಕಲಿಬೋದು ಅನ್ನೋದನ್ನ ನಾವು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀವಿ. ಗೃಹ ದಿಗ್ಬಂಧನ ಏನಕ್ಕೋಸ್ಕರ ಮಾಡಬೇಕು, ಅದರ ಮಹತ್ವ ಏನು, ಅದರಲ್ಲಿ ಬಳಸುವ ಗಿಡಮೂಲಿಕೆಗಳು ಯಾವ್ದು ಅನ್ನೋದನ್ನ ಈ ತರಗತಿಯಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಒಂದು ವಾಸ್ತುದೋಷ ಇರ್ಬೋದು, ಗ್ರಹಬಾಧೆ ಇರ್ಬೋದು, ಮನೆಯಲ್ಲಿ ನಾನಾ ರೀತಿ ಸಮಸ್ಯೆ ಇರ್ಬೋದು, ಶತ್ರು ಬಾಧೆ ಇರ್ಬೋದು, ಇಲ್ಲ ಶತ್ರುಗಳಿಂದ ನಾನಾ ರೀತಿಯ ಪ್ರಯೋಗಗಳಾಗಿರ್ಬೋದು. ಆ ಥರ ಸಮಸ್ಯೆಗಳಿದ್ರೆ ಈ ಗೃಹ ದಿಗ್ಬಂಧನ ಮಾಡೋದ್ರಿಂದ ನಿಮಗೆ ನೂರಕ್ಕೆ ನೂರಷ್ಟು ಫಲಿತಾಂಶ ದೊರೆಯುತ್ತದೆ. ಇದನ್ನ ಯಾವ ರೀತಿ ಮಾಡಬೇಕು, ಯಾತಕ್ಕೋಸ್ಕರ ಮಾಡಬೇಕು ಅನ್ನೋದನ್ನ ಇನ್ನೂ ಸಾಕಷ್ಟು ವಿಚಾರಗಳನ್ನ ತರಗತಿಯಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಯಾವ ಗಿಡಮೂಲಿಕೆ ಬಳಸಬೇಕು, ಆ ಗಿಡಮೂಲಿಕೆ ಬಳಸೋದ್ರಿಂದ ಯಾವ ರೀತಿಯ ಮನೆಗೆ ಶಾಂತಿ ಸಿಗುತ್ತೆ, ಆ ಗಿಡಮೂಲಿಕೆಯ ಪೂಜಾ ವಿಧಿವಿಧಾನ ಯಾವುದು ಅನ್ನೋದು ಸಮೇತ ಅವತ್ತು ತಿಳಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಒಂದು ಮನೆಗೆ ಸಂಬಂಧಪಟ್ಟಂತೆ ಗೃಹ ದಿಗ್ಬಂಧನ ಮಾಡೋ ವಿಧಿವಿಧಾನವನ್ನು ನಿಮ್ಮ ಕಣ್ಣು ಮುಂದೆ ಒಂದನ್ನ ಮಾಡಿ ಸಮೇತ ತೋರಿಸ್ತಾ ಇದ್ದೀವಿ. ಎಷ್ಟೋ ಕಡೆ ನೀವು ಓಡಾಡಿರ್ತೀರ, ಹೇಳ್ತಾರೆ ಗಿಡಮೂಲಿಕೆಗಳು ಬೇಕು, ನಿಮ್ಗೆ ಸಿಗಲ್ಲ, ಕಾಡಿಂದ ತರಬೇಕು, ದುಡ್ಡು ಕೊಡಿ ನಾವು ತರಿಸ್ತೀವಿ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಯಾವುದೋ ಒಂದು ಮಂಡಲ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಪೂಜೆ ಮಾಡಿಬಿಟ್ಟು ನಲ್ವತ್ತರಿಂದ ಐವತ್ತು ಸಾವಿರ ಚಾರ್ಜು ಮಾಡಿರೋದಿದೆ. ಇವೆಲ್ಲ ಬಿಟ್ಟು ನಮ್ಮ ಸುತ್ತಮುತ್ತ ಸಿಗುವಂಥ ಗಿಡಮೂಲಿಕೆಗಳಿಂದ ಯಾವ ರೀತಿಯ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಸಿಗುತ್ತೆ ಅನ್ನೋದನ್ನ ನಾವು ತರಗತಿಯಲ್ಲಿ ತಿಳಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕಟ್ಲೆಕಾಯಿ, ನಾರಿಕೇಳ ಅಂದ್ರೆ ಒಂದು ತೆಂಗಿನಕಾಯಿಯಿಂದ ಮನೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಶತ್ರುಬಾಧೆ ಆಗ್ಬೋದು, ದೃಷ್ಟಿದೋಷ ಆಗ್ಬೋದು, ಅದಕ್ಕೆ ನಿವಾರಣೆ ಮಾಡುವ ವಿಧಿವಿಧಾನವನ್ನು ಸಮೇತ ಅವತ್ತು ನಿಮ್ಮ ಕಣ್ಣು ಮುಂದೆ ಮಾಡಿ ತೋರಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಒಬ್ಬ ವ್ಯಕ್ತಿಗೆ ಮಾಂತ್ರಿಕ ದೋಷ ಆಗ್ಬೋದು, ಗ್ರಹಬಾಧೆ ಆಗ್ಬೋದು, ಅಥವಾ ದೇಹಬಾಧೆ ಆಗ್ಬೋದು, ದೃಷ್ಟಿದೋಷ ಆಗ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಮನೆಗಾಗ್ಲಿ, ವ್ಯಕ್ತಿಗಾಗ್ಲಿ, ಇಲ್ಲ ವ್ಯಾಪಾರದ ಸ್ಥಳಗಳಿಗಾಗ್ಲಿ ತಡೆಯನ್ನು ಕೂರಿಸುವ ವಿಧಿವಿಧಾನ, ತಡೆಯನ್ನು ಯಾವ ರೀತಿ ಕೂರಿಸ್ಬೇಕು, ಯಾವ ರೀತಿ ತಡೆ ಹೊಡಿಬೇಕು, ಆ ತಡೆ ಹೊಡೆಯೋದ್ರಿಂದ ಏನೇನು ಅನುಕೂಲ ಇದೆ ಅನ್ನೋದು ಸಮೇತ ಅವತ್ತು ನಿಮಗೆ ತೋರಿಸ್ತಾ ಇದ್ದೀವಿ. ಇಷ್ಟೆಲ್ಲದರ ಜೊತೆಯಲ್ಲಿ ಯಂತ್ರಗಳ ಮಹತ್ವ ಅನ್ನುವ ಕಾರ್ಯಾಗಾರ ಸಮೇತ ಅವತ್ತು ಮಾಡ್ತಾ ಇದ್ದೀವಿ. ಯಾವ ಯಂತ್ರನ ಪೂಜೆ ಮಾಡೋದ್ರಿಂದ ನಮಗೆ ಯಾವ ರೀತಿ ಫಲ ಸಿಗುತ್ತೆ, ಯಾವ ಯಂತ್ರವನ್ನು ಯಾವ ಉದ್ದೇಶಕ್ಕೆ ಪೂಜೆ ಮಾಡಬೇಕು, ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅದನ್ನು ಸಮೇತ ನಾವು ಅವತ್ತು ತಿಳಿಸ್ತಾ ಇದ್ದೀವಿ.
ಇಷ್ಟೆಲ್ಲದರ ಜೊತೆ ಕೆಲವು ಮಾ ತಾಂತ್ರಿಕ ಪರಿಹಾರಗಳನ್ನ, ದಿನನಿತ್ಯದ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಅಂಗಡಿ ವ್ಯಾಪಾರ ಆಗ್ಬೋದು, ಈ ರೀತಿ ಸಮಸ್ಯೆಗಳಿಗೆ ತಾಂತ್ರಿಕ ಪರಿಹಾರಗಳನ್ನ, ಚಿಕ್ಕ ಚಿಕ್ಕದಾಗಿರುವಂಥ ಪರಿಹಾರಗಳನ್ನ ಸಮೇತ ಅವತ್ತು ತಿಳಿಸ್ತಾ ಇದ್ದೀವಿ. ಆಸಕ್ತಿ ಇರೋರು ಕೆಳಗಡೆ ಕೊಡ್ತಾ ಇರುವಂಥ ನಂಬರ್ಗೆ ಈ ಕೂಡಲೇ ಸಂಪರ್ಕ ಮಾಡಿ. ಮೊದಲು ಬಂದ ಮೂವತ್ತು ಜನರಿಗೆ ಮಾತ್ರ ಆದ್ಯತೆ ಇರುತ್ತೆ. ಕಾರಣ ಇಷ್ಟೇ, ಸ್ಥಳದಲ್ಲಿ ಜಾಗದ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ಮೊದಲು ಬಂದಂಥ ಮೂವತ್ತು ಜನರಿಗೆ ಮಾತ್ರ ಮೊದಲ ಆದ್ಯತೆ ಇರುತ್ತೆ. ಆಸಕ್ತಿ ಇರೋರು ಈ ಕೂಡಲೇ ಕೆಳಗಡೆ ಕೊಡ್ತಾ ಇರೋ ನಂಬರ್ನ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳಿ. ಜ್ಯೋತಿಷ್ಯರಾಗ್ಬೋದು, ದೇವಸ್ಥಾನದಲ್ಲಿ ಇರುವಂತಹ ಅರ್ಚಕರಿಗಾಗ್ಬೋದು ಅಥವಾ ಮಾಂತ್ರಿಕರಿಗಾಗ್ಬೋದು, ಈ ಗೃಹ ದಿಗ್ಬಂಧನ ಕಾರ್ಯಕ್ರಮ ಮತ್ತು ನಾರಿಕೇಳ ಕಟ್ಲೆಕಾಯಿ ಮಾಡುವ ವಿಧಿ ವಿಧಾನದಿಂದ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಿಗುತ್ತೆ. ನಿಮ್ಮಲ್ಲ ನಿಮ್ಮಲ್ಲಿ ಬರುವಂಥ ಭಕ್ತರ ಸಂಖ್ಯೆಯೂ ಅಧಿಕವಾಗುತ್ತೆ. ಆಸಕ್ತಿ ಇರುವಂಥವ್ರು ಈ ಕೂಡಲೇ ಈ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಸಂಪರ್ಕ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.